ಲೈವ್ ಬಂದಿದ್ದಂಥದ್ದು ಒಂದು ವಿಚಾರನ ತಮ್ಮ ಮುಂದೆ ಹಂಚ್ಕೊಳ್ಳೋಣ ಅಂತೇಳಿ ಬಂದಂಥದ್ದು. ನಾನು ಹಲವಾರು ದಿನಗಳಿಂದ ಚಲನಚಿತ್ರ ನಟರಾದಂಥ ಶ್ರೀಯುತ ಅನಂತ್ ನಾಗ್ ಅವ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹಂಚ್ಕೊಬೇಕು ಅಥವಾ ಅವ್ರ ಬಗ್ಗೆ ಒಂದು ಲೇಖನನ ಮಾಡಬೇಕು ಅಂತೇಳಿ ಕಾಯ್ತಾ ಇದೆ. ಅದಕ್ಕೆ ಪ್ರಸಕ್ತವಾಗಿ ಇವಾಗ ಒಂದು ಕಾಲ ಕೂಡ ಬಂತು. ಮೊನ್ನೆ ಮೊನ್ನೆ ತಾನೇ ಅವ್ರಿಗೆ ಪದ್ಮಭೂಷಣ ಪ್ರಶಸ್ತಿ ಬಂದಂಥದ್ದು ನಮ್ಮ ಕರ್ನಾಟಕದ ಎಲ್ಲ ಜನರಿಗೆ ಒಂದು ಖುಷಿ ತಂದಂಥ ವಿಚಾರ. ಯಾಕೆ ಅಂತಂದರೆ, ನಾನು ಯಾಕೆ ಚಲನಚಿತ್ರ ನಟರಲ್ಲಿ ಅನಂತ್ ನಾಗ್ ಅವ್ರನ್ನೇ ಆಯ್ಕೆ ಮಾಡ್ಕೊಂಡೆ ಅಂದರೆ, ನಾನು ಚಿಕ್ಕವಳಿದ್ದಾಗಿಂದನೂ ಕೂಡ ಅನಂತ್ ನಾಗ್ ಅವರು ಯಾವುದು ಸಿನಿಮಾಗಳಲ್ಲಿ ಆ್ಯಕ್ಟಿಂಗ್ ಮಾಡಿದರೋ ಆ ಎಲ್ಲ ಚಿತ್ರಗಳೂ ಕೂಡ ನನಗೆ ತುಂಬ ಇಷ್ಟ ಆಗ್ತಿದ್ದಂತು. ಅದು ಹಾಸ್ಯಮಯವಾಗಿರ್ಬೋದು ಅಥವಾ ಸಾಮಾಜಿಕ ಒಂದು ವಿಚಾರನ, ವಸ್ತು ವಿಚಾರನ ಕುರಿತು ಮಾಡಿದಂಥ ನಾಟಕಗಳಾಗಿರ್ಬೋದು, ಇವೆಲ್ಲವೂ ಕೂಡ ಜನರ ಮೇಲೆ ಒಂದಲ್ಲ ಒಂದು ರೀತಿ ಒಳ್ಳೆ ಪರಿಣಾಮನ ಬೀರಿದಂಥದ್ದು. ಸೊ ಚಿಕ್ಕವಳಿದ್ದಾಗಿಂದ ಅವ್ರ ಚಿತ್ರಗಳನ್ನ ನೋಡಿ ಬೆಳೆದಂಥವಳು. ಅವ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಮ್ಮೊಟ್ಟಿಗೆ ನನಗೆ ತಿಳಿದ ಮಟ್ಟಿಗೆ ಅಥವಾ ನಾನು ಕೇಳಿರುವಂಥ ಕೆಲವೊಂದು ವಿಚಾರಗಳನ್ನ ನಿಮ್ಮ ಮುಂದೆ ಹಂಚ್ಕೊತೀನಿ. ಶ್ರೀಯುತ ಅನಂತ್ ನಾಗ್ರವರು ಜನಿಸಿದ್ದು 1948ರಲ್ಲಿ. ಅವರಮ್ಮ ಬಂದು ಆನಂದಿ ಅಂತೇಳಿ, ತಂದೆ ಸದಾನಂದ ನಾಗರಕಟ್ಟಿ ಅಂತೇಳಿ. ಇವರು ಕನ್ನಡ, ಕೊಂಕಣಿ, ಮರಾಠಿ ರಂಗಭೂಮಿಗಳಲ್ಲಿ 8 ವರ್ಷಗಳ ಕಾಲ ತೊಡಗಿಸ್ಕೊಂಡಿದ್ರು. ಇವ್ರ ವಿದ್ಯಾಭ್ಯಾಸ ಕೂಡ ಒಂದು ಆಶ್ರಮದಲ್ಲಿ ನಡೆದಂಥದ್ದು. ಸೊ ಇವರು ಕಾಲ ಕಳೆದಂತೆ ಇವರು ಕನ್ನಡ ಚಲನಚಿತ್ರಕ್ಕೆ ಪಾದಾರ್ಪಣೆ ಮಾಡ್ತಾರೆ. 200ಕ್ಕೂ ಹೆಚ್ಚಿನ ಚಿತ್ರಗಳಲ್ಲಿ ಇವರು ಕನ್ನಡ ಚಲನಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಜೊತೆಗೆ ಹಿಂದಿ, ತೆಲುಗು, ತಮಿಳು, ಮರಾಠಿ, ಮಲಯಾಳಂ ಮತ್ತು ಇಂಗ್ಲೀಷ್ ಚಲನಚಿತ್ರಗಳಲ್ಲೂ ಕೂಡ ಇವರು 300ಕ್ಕಿಂತ, ಒಟ್ಟಾರೆ 300ಕ್ಕಿಂತ ಹೆಚ್ಚು ಚಿತ್ರಗಳಲ್ಲಿ ಇವರು ಪಾತ್ರಗಳನ್ನ ಮಾಡ್ತಾರೆ. ಹಾಗೆ ಮುಂದುವರೆದಂತೆ ಇವರು ರಂಗಭೂಮಿಯಲ್ಲಿ, ನಾಟಕಗಳಲ್ಲಿ, ಸಮಾನಾಂತರ ಸಿನಿಮಾಗಳಲ್ಲಿ ಕೂಡ ಹೆಚ್ಚು ಅಭಿನಯಿಸ್ತಾರೆ. ಜೊತೆಗೆ ದೂರದರ್ಶನದಲ್ಲೂ ಕೂಡ ಹೆಚ್ಚು ಇವರು ಪ್ರಭಾವಿತರಾಗಿ ಅಲ್ಲಿ ದೂರದರ್ಶನ ಕಾರ್ಯಕ್ರಮಗಳಲ್ಲೂ ಕೂಡ ನಮ್ಮ ಜನಮನನ ಸೆಳೆಯುವಂಥದ್ದು, ಹೆಚ್ಚು ಪ್ರಭಾವಿ ವ್ಯಕ್ತಿಯಾಗಿ ಒಬ್ಬ ನಟ ಆಗಿ ಕೂಡ ಜನರುಗಳನ್ನ ಒಂದು ಆಕರ್ಷಣೆ ಮಾಡಿದಂಥದ್ದು. ಇವರು ಕನ್ನಡ ಚಲನಚಿತ್ರಕ್ಕೆ ಮೊದಲ ಬಾರಿಗೆ ಪಾದಾರ್ಪಣೆ ಮಾಡಿದಾಗ ಇವರು ನಟಿಸಿದಂಥ ಚಿತ್ರ ಸಂಕಲ್ಪ ಅಂತೇಳಿ. ಇದು 1973ರಲ್ಲಿ ತೆರೆ ಕಂಡಂಥ ಚಿತ್ರ. ಇದು ಇವರ ಮೊದಲ ಚಲನಚಿತ್ರ ಆಗಿತ್ತು. ನಂತರ ಇವರು ಚಲನಚಿತ್ರಕ್ಕೆ ಪಾದಾರ್ಪಣೆ ಮಾಡಿದ ನಂತರ 7 ಬಾರಿ ರಾಜ್ಯ ಪ್ರಶಸ್ತಿಗಳನ್ನು, ಕರ್ನಾಟಕ ರಾಜ್ಯ ಪ್ರಶಸ್ತಿಗಳನ್ನ ತನ್ನ ತೆಕ್ಕೆಗೆ ಬಾಚ್ಕೊಂಡಂಥದ್ದು. ಈ ಸಂಕಲ್ಪ ಏನು ಚಲನಚಿತ್ರ ಇದು 7 ಬಾರಿ ಕನ್ನಡ ಏನು ಕರ್ನಾಟಕ ರಾಜ್ಯ ಪ್ರಶಸ್ತಿನ ಬಾಚಿದಂಥದ್ದು. ಜೊತೆಗೆ ಇವರು ಅಂಕುರ್ ಅನ್ನುವಂಥ ಒಂದು ಸಮಾನಾಂತರ ಚಿತ್ರರಂಗದ ಮೂಲಕ, ಚಿತ್ರದ ಮೂಲಕ ಇವರು ಅಲ್ಲೂ ಕೂಡ ಒಳ್ಳೆ ಪ್ರಶಸ್ತಿನ ಪಡೀತಾರೆ. ಜೊತೆಗೆ ಕನ್ನಡದಲ್ಲಿ ಪ್ರಖ್ಯಾತಿ ಪಡೆದಂತಹ ಬಯಲುದಾರಿ, ಶನೇಶ್ವರ ರಾಮ, ನಾನಿನ್ನ ಬಿಡಲಾರೆ, ಚಂದನದ ಗೊಂಬೆ ಮತ್ತು ಬೆಂಕಿಯ ಬಲೆ, ಹೆಂಡ್ತಿಗೆ ಹೇಳ್ಬೇಡಿ, ಹಾಗೆ ಗಣೇಶನ ಮದುವೆ, ಗೌರಿ ಗಣೇಶ, ಈ ಎಲ್ಲ ಚಿತ್ರಗಳನ್ನ ನಾವು ಮರೆಯುವಂತೆಯೇ ಇಲ್ಲ. ಹಾಗೆ ಮುಂದುವರೆದಂತೆ ಇವರು ಇತ್ತೀಚೆಗೆ ಬಂದಂಥ KGF 1, KGF 2, ಹಾಗೆಯೇ ಗಾಳಿಪಟ, ಮುಂಗಾರು ಮಳೆ ಈ ಚಿತ್ರಗಳಲ್ಲೂ ಕೂಡ ವೀಕ್ಷಕರನ್ನ ಸೆಳೆದಂಥದ್ದು ಅವರ ಅಭಿನಯದ ಮೂಲಕ. ಇವರೆಷ್ಟು ಶಿಸ್ತುಬದ್ಧ ವ್ಯಕ್ತಿನೋ ಚಲನಚಿತ್ರ ನಟನೆಯಲ್ಲೂ ಕೂಡ ಇವರು ಅಷ್ಟೇ ಶಿಸ್ತುಬದ್ಧವಾಗಿ ನಡೆದುಕೊಂಡಂಥ ವ್ಯಕ್ತಿ. ಅದರಲ್ಲೂ ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು ಚಿತ್ರ, ಮತ್ತು ಜೊತೆಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಅನ್ನುವಂಥ ಚಿತ್ರಗಳನ್ನ ನಾವು ಮರೆಯೋದಕ್ಕಾಗಲ್ಲ. ಹಾಗೆ ಮುಂದುವರೆದು ದೂರದರ್ಶನದಲ್ಲಿ ಪ್ರಸಾರ ಆಗ್ತಿದ್ದಂತಹ ಮಾಲ್ಗುಡಿ ಡೇಸ್ ಅನ್ನುವಂಥ ಒಂದು ಧಾರಾವಾಹಿ ಮೂಲಕ ಮನೆ ಮಾತಾಗಿ ಇವರು ತುಂಬ ಪ್ರಖ್ಯಾತಿನ ಗಳಿಸಿದಂಥದ್ದು. ಈ ಎಲ್ಲ ಚಿತ್ರಗಳಲ್ಲೂ ಕೂಡ ಇವ್ರನ್ನ ನಾವು ಮರೆಯುವಂತಿಲ್ಲ. ಒಟ್ಟಾರೆ ಇವರಿಗೆ ದಕ್ಷಿಣ ಕನ್ನಡದ 6 ಫಿಲಮ್ಫೇರ್ ಪ್ರಶಸ್ತಿಗಳು ಇವರು ಮುಡಿಗೇರಿದೆ. ಹಾಗೆಯೇ 5 ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳು ಕೂಡ ಇವ್ರಿಗೆ ದೊರೆತಿದೆ. ಇತ್ತೀಚೆಗೆ ಮೊನ್ನೆ ತಾನೇ ಇವರಿಗೆ ಪ್ರಕಟ ಆದಾಗ ನಿಜಕ್ಕೂ ನನಗೆ ತುಂಬ ಖುಷಿಯಾಯಿತು. ಒಬ್ಬ ಅರ್ಹ ವ್ಯಕ್ತಿಗೆ ಸಂದಂಥ ಗೌರವ. ಸೊ ಇದು ನಮ್ಮ ಇಡೀ ಕರ್ನಾಟಕ ನಾಡು ಅಥವಾ ಕರುನಾಡು ಹೆಮ್ಮೆ ಪಡುವಂಥ ವಿಚಾರ. ನಮ್ಮ ಅನಂತ್ನಾಗ್ರವರು ಇದಕ್ಕೂ ಮುಂದುವರೆದು ರಾಜಕೀಯ ರಂಗದಲ್ಲೂ ಕೂಡ ಬೆಳೆದಂಥವ್ರು. ಸೊ ನಾನು ರಾಜಕೀಯದ ಬಗ್ಗೆ ಹೆಚ್ಚು ಮಾತನಾಡಲ್ಲ, ಯಾಕೆಂದರೆ ನಾನು ರಾಜಕೀಯದ ಹೊರತುಪಡಿಸಿ ಕೆಲಸ ಮಾಡೋಳಾಗಿರೋದ್ರಿಂದ ರಾಜಕೀಯದ ಬಗ್ಗೆ ನಾನು ಹೆಚ್ಚು ಕೆಲಸ ಮಾಡಲ್ಲ. ಬಟ್ ಇವ್ರು ಮಾತಾಡುವಂಥ ಮಾತುಗಳು ನನಗೆ ತುಂಬ ಇಷ್ಟ. ಜೊತೆಗೆ ಇವ್ರ ಪತ್ನಿ ಕೂಡ ಗಾಯತ್ರಿಯವರು ನನ್ನ ಮೆಚ್ಚಿನ ನಟಿ. ಒಂದು ಕಾಲದಲ್ಲಿ ಅವ್ರು ಮಾಡಿದಂಥ ಹಲವಾರು ಚಲನಚಿತ್ರಗಳು ನಾನು ಮುಂದೊಂದು ದಿನ ಗಾಯತ್ರಿ ಮೇಡಮ್ ಬಗ್ಗೆ ನಾನು ಮಾತಾಡ್ತೀನಿ. ಒಳ್ಳೆ ಸುಸಂಸ್ಕೃತ ಇರುವಂಥ ಒಂದು ಕುಟುಂಬ ಇವ್ರದ್ದು. ಸೊ ಇದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಬೇಕು ಅಂತೇಳಿ ಇವತ್ತಿನ ಲೈವ್ ಕಾರ್ಯಕ್ರಮ ಮಾಡಿದಂಥದ್ದು. ಮತ್ತೊಮ್ಮೆ ಅನಂತ್ ನಾಗ್ ಸರ್ಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ, ಮುಂದಿನ ಜೀವನ ಅವರು ಮತ್ತಷ್ಟು ಸುಖಮಯವಾಗಿ ಕಳೀತಾ ಮತ್ತಷ್ಟು ಯಶಸ್ಸು ಕೀರ್ತಿನ ನಮ್ಮ ಕರುನಾಡಿಗೆ ಮತ್ತು ವೈಯಕ್ತಿಕವಾಗಿ ಅವರು ಗಳಿಸ್ಲಿ ಅಂತ, ಪಡ್ಕೊಡ್ಲಿ ಅಂತೇಳಿ ನಾನು ಆಶಿಸ್ತಾ ಹಾರೈಸ್ತಾ, ಇಂಥ ಒಬ್ಬ ನಟ ನಮ್ಮ ಕರುನಾಡಲ್ಲಿರೋದು ನಮ್ಮ ನಿಮ್ಮೆಲ್ಲರೂ ಹೆಮ್ಮೆ ಅಂತ ನಾನು ತಿಳಿಸ್ತಾ, ಈ ಲೈವ್ ವೀಕ್ಷಿಸಿದಂಥ ತಮ್ಮೆಲ್ರಿಗೂ ವಂದಿಸ್ತಾ ನಮಸ್ಕರಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.